Finally R C B ಎರಡನೇ ಸಲ ಕಪ್ಪನ್ನ ಹೊಡಿತು. ಅದು ನಮ್ಗೂ ನಿಮ್ಗೆಲ್ಲ ಬಹಳ ಖುಷಿ ವಿಷಯ. ಮತ್ತೆ ನಿನ್ನೆಯಿಂದ ನಾವಂತೂ ಫ್ಯಾನ್ಸ್ಗಳು ಫುಲ್ ಜೋಶ್ ಮಾಡಲಿದ್ದೀವಿ. ಆದ್ರೆ ಒಂದ್ ಕಡೆ ಹೇಟರ್ಸ್ ಯಾವ ತರ ಫೇಕ್ ಸುದ್ದಿನ ಸ್ಪ್ರೆಡ್ ಮಾಡ್ಬೇಕು ಆರ್ ಸಿ ಬಿ ಅಗೇನ್ಸ್ಟ್ ಬಹಳ ಯೋಚನೆ ಮಾಡಿ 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 ನಿನ್ನೆ ಸೋಷಿಯಲ್ ಮೀಡಿಯಾ ನೈಟ್ ಇಂದಾನೆ ಒಂದು ನ್ಯೂಸ್ ಅನ್ನ ಬಹಳ ಸ್ಪ್ರೆಡ್ ಮಾಡ್ತಿದ್ದಾರೆ. ಏನಂದ್ರೆ ಆರ್ ಸಿ ಬಿ ಮೋಸದಿಂದ ವಿನ್ ಆಯ್ತು, ನಿನ್ನೆ ಲಾಸ್ಟ್ ಓವರ್ ಅಲ್ಲಿ ಆಗಿದ್ದೇ ಬೇರೆ, ಯಾವ ತರದ್ದು ವಿನ್ ಡಿಕ್ಲೇರಿಂಗ್ ಕೊಟ್ರು, ಅದಾದ್ಮೇಲೆ ರಾಧಾ ಯಾದವ್ ಇಂದು ಬ್ಯಾಟ್ ಸ್ಟಂಪಿಗೆ ತಾಕ್ತು, ಸೊ ಇದು ಔಟ್ ಹಾಗೆ ಹೀಗೆ ಅಂತ ಏನ್ ಸುದ್ದಿ ಮೇಲ್ ಸುದ್ದಿ ಕರ್ಮ ಅತ್ಲಾಗೆ ಅದನ್ನ ಕರೆಕ್ಟ್ ಆಗಿ ಎಡಿಟರು ಮಾಡಿದಾರ, ಎಡಿಟ್ ಮಾಡಿಲ್ಲ ಹಾಗೆ ಪೋಸ್ಟ್ ಮಾಡ್ತಿದಾರೆ. ಏನ್ ಕತೆ ಇವ್ರದ್ದು ಹೇಟರ್ಸ್ ಗಳದ್ದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಸೊ ನಿಜವಾಗ್ಲೂ ನಾನೊಂದು ಎರಡ್ ಮೂರ್ ಸಲ ವಿಡಿಯೋ ಕೂಡ ನೋಡಿದೆ. ಮತ್ತೆ ತುಂಬಾ ಜನ ಏನ್ ಅನ್ಕೊಳ್ತಿದಾರೆ ಅಂದ್ರೆ ಇದು ಸ್ಟಂಪಿಗೆ ತಾಗಿದೆ ಸ್ಟಂಪಿಗೆ ತಾಗಿದೆ ಅಂತ ಅನ್ಕೊಳ್ತಿದಾರೆ. ಸೊ ಕ್ಲಿಯರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ, ಲಾಸ್ಟ್ ತನಕ ನೋಡಿ ಏನಾಯ್ತು ಕೊನೆ ಓವರ್ ಅಲ್ಲಿ ಹೇಗಿತ್ತು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ ಗಳನ್ನ ಮುಂದೆ ನೋಡ್ತಾ ಇರ್ಬೋದು. ಮತ್ತೆ ಇದೇ ಖುಷಿಗೆ ಹೊಡಿರಿ ಒಂದು ಲೈಕ್ ಅನ್ನ. ಏನ ಕೇಳಿ, ಆರ್ ಸಿ ಬಿ ಕಪ್ಪೆತ್ತಿದೆಯಲ್ಲ ಅದಕ್ಕೆ ಲೈಕ್ ಅನ್ನ ನೀವು ಹೊಡಿಲೇಬೇಕು, ಹೊಡಿರಿ ಬೇಗ. ಆಕ್ಚುಲಿ ನಿನ್ನೆ ಮ್ಯಾಚ್ ಅಂತೂ ಕಪ್ಪು ಎತ್ತಿದ್ಕಿಂತ ನಿನ್ನೆ ಇವ್ರು ಆಡಿದ್ರಲ್ಲಪ್ಪ ಸ್ಮೃತಿ ಮಂಧಾನ ಮತ್ತೆ ಜಾರ್ಜಿಯಾ ವೋಲು, ಮ್ಯಾಚ್ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು ನಿನ್ನೆ ಮ್ಯಾಚ್. ಯಾರು ಗ್ರೇಸ್ ಹ್ಯಾರಿಸ್ ಹೋಗಿದ್ ನೋಡಿದ್ರೆ ನಾವ್ ಏನ್ ಅನ್ಕೊಂಡ್ವಿ ಅಂದ್ರೆ, ನಿಮ್ಗೆ ಗೊತ್ತಲ್ಲ ಆರ್ ಸಿ ಬಿ ಒಂದು ಮೈನಸ್ ಪಾಯಿಂಟ್ ಕೂಡ ಇದೆ. ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಗಳು ಕೊಲಾಪ್ಸ್ ಆಗ್ಬಿಟ್ರು ಅಂದ್ರೆ ಎಲ್ಲಾ ಕೂಡ ಬರ್ತಂಗೆ ಉದುರ್ಕೊಂಡು ಹೋಗ್ಬಿಡ್ತಾರೆ. ಬಟ್ ನಿನ್ನೆ ಹಂಗ ಆಡ್ಲಿಲ್ಲ. ಸ್ಮೃತಿ ಮಂಧಾನ ಸ್ವಲ್ಪ ಜಾರ್ಜಿಯಾ ವೋಲ್ ಬರ್ತದಾಗೆ ಸ್ವಲ್ಪ ಆಡ್ಕೊಟ್ರು, ಅಂದ್ರೆ ಫೋರ್ ಸಿಕ್ಸ್ ಸ್ವಲ್ಪ ಬೌಂಡ್ರಿನ ಕೂಡ ಕೊಟ್ರು. ಅದಾದ್ಮೇಲೆ ಜಾರ್ಜಿಯಾ ವೋಲ್ ಕೂಡ ಸೆಟ್ ಆಗಿದ್ದೇ ಆಗಿದ್ದು. ತಗೊಳ್ಳಿ, ಮ್ಯಾಚ್ ಫುಲ್ ಟರ್ನ್ ಆಗಿದ್ದೆ ಟರ್ನ್ ಆಗಿದೆ. ಇಲ್ಲಿ ಸ್ಮೃತಿ ಮಂಧಾನ ನಲ್ವತ್ತೊಂದು ಬಾಲಿಗೆ ಎಂಬತ್ತೇಳು ರನ್ನ ಚಚ್ಚಿ ಬಿಸಾಕಿರೋದು. ಡೆಲ್ಲಿ ಅವ್ರನ್ನ ಗಿಲ್ಲಿ ತರ ಹೊಡೆದು ಆಚೆ ಹಾಕ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಜಾರ್ಜಿಯಾ ವೋಲ್ ಕೂಡ ಅಷ್ಟೇ ಅದೇ ರೀತಿ ಪಾರ್ಟ್ನರ್ಶಿಪ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಐವತ್ನಾಲ್ಕು ಬಾಲಿಗೆ ಎಪ್ಪತ್ತೊಂಬತ್ತು ರನ್ನ ಕೊಟ್ಟಿರುವಂತದ್ದು. ಸೈಕ್ ಸಾಲಿಡ್ ಮ್ಯಾಚ್ ಮಾತ್ರ. ನಾವು ಏನ್ ಅನ್ಕೊಂಡ್ವಿ ಅಂದ್ರೆ ನಿಜವಾಗ್ಲೂ ಲಾಸ್ಟ್ ತನಕ ಇದು ಮ್ಯಾಚ್ ಅನ್ಪ್ರೆಡಿಕ್ಟಬಲ್ ಆಗ್ಬಿಡ್ತು. ಲಾಸ್ಟ್ ಓವರ್ ಅಲ್ಲಿ ಕೂಡ ಒಂದ್ ರೌಂಡ್ ಬೈಕ್ ಬಂದ್ಬಿಡ್ತು. ಏನಕ್ಕೆ ಅಂದ್ರೆ ಲಾಸ್ಟ್ ಓವರ್ ಅಲ್ಲಿ ನಮಗೆ ಆ ಒಂದು ಆರು ಬಾಲಿಗೆ ಹತ್ತು ರನ್ ಏನೋ ಬೇಕಿತ್ತು. ಅದಕ್ಕಿಂತ ಮುಂಚೆ ಸ್ಮೃತಿ ಮಂಧಾನ ಕೂಡ ಔಟು, ಅದಾದ್ಮೇಲೆ ಚೆನ್ನಾಗ್ ಆಡ್ತಿದಂತ ಜಾರ್ಜಿಯಾ ವೋಲ್ ಕೂಡ ಔಟು, ಕೇವಲ ಮಿನ್ನು ಮಣಿಗೆ ಔಟ್ ಕೂಡ ಆಗಿದ್ದು. ಅದಾದ್ಮೇಲೆ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿದ್ರು, ಬಿಡುಗರು ರಿಚಾ ಘೋಷ್ ಇದಾರೆ ಹೊಡೆದ್ ಬಿಸಾಕ್ತಾರೆ, ಅದಾದ್ಮೇಲೆ ಡಿ ಕ್ಲರ್ಕ್ ಕೂಡ ಇದಾರೆ ಅಂತ. ಆದ್ರೆ ಮ್ಯಾಚ್ ಅಲ್ಲೂ ಕೂಡ ಟರ್ನ್ ಆಗ್ಬಿಡ್ತು. ರಿಚಾ ಘೋಷ್ ಕೇವಲ ಆರು ರನ್ ಹೊಡೆದು ಔಟ್. ಅದಾದ್ಮೇಲೆ ಡಿ ಕ್ಲರ್ಕ್ ಬಂದ್ರು. ಡಿ ಕ್ಲರ್ಕ್ ಕೂಡ ಸ್ವಲ್ಪ ಸೆಟ್ ಹಾಕಿ ಟೈಮ್ ಕೂಡ ತಗೊಂಡ್ರು. ಕೇವಲ ಐದು ಬಾಲ್ಗೆ ಏಳು ರನ್ ಕೂಡ ಕೊಟ್ರು. ಅದಾದ್ಮೇಲೆ ಲಾಸ್ಟಿಗೆ ಬಂದಂತಹ ರಾಧಾ ಯಾದವ್ ಮ್ಯಾಚ್ ಅನ್ನ ಫುಲ್ ಟರ್ನಿಂಗ್ ಮಾಡ್ಬಿಟ್ರು. ಏನಂದ್ರೆ ಆರು ಬಾಲ್ಗೆ ಹತ್ರ ಅನ್ಬೇಕಿತ್ತು, ಆದ್ರೂ ಕೂಡ ಆರ್ ಸಿ ಬಿ ಫ್ಯಾನ್ಸಿಗೆ ಒಂಥರ ಪುಕ ಪುಕ ಅಂತಿತ್ತು. ಅವಾಗಿನ್ನೂ ಬ್ಯಾಟಿಂಗ್ ಬಂದಿದ್ರೆ ಇನ್ನೂ ಕರೆಕ್ಟ್ ಆಗಿ ಸೆಟ್ ಆಗಿಲ್ಲ. ನಿಜವಾಗ್ಲೂ ಕೂಡ ಈ ಮ್ಯಾಚ್ ಅನ್ನ ವಿನ್ ಆಗ್ತೀವಾ ಇಲ್ವಾ ಆ ತರ ಅನ್ಸ್ಬಿಟ್ಟು ಒಂದ್ಸಲಿ. ಅದ್ ನೋಡಿದ್ರೆ ರಾಧಾ ಯಾದವ್ ಅವರ ಕ್ರೀಸ್ ಅಲ್ಲಿ ಇದಾರೆ, ಡಿ ಕ್ಲರ್ಕ್ ಆ ಕಡೆ ಇದಾರೆ. ನಮಗೇನ್ ಹೋಪಿತ್ತು ಅಂದ್ರೆ ಡಿ ಕ್ಲರ್ಕ್ ಈ ಕಡೆ ಇದ್ರು ಅಂದ್ರೆ ಮ್ಯಾಚ್ ಈಸಿಗೆ ವಿನ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಕೂಡ ಇತ್ತು. ಆದ್ರೆ ರಾಧಾ ಯಾದವ್ ಈ ಕಡೆ ಇದ್ದಿದ್ದು ಏನ್ ಮಾಡ್ತೀರಾ ಗುರು, ಒಂದ್ ರೌಂಡ್ ಎಲ್ಲ ನಮಗೆ ಏನೇನೋ ಅನ್ಸ್ಬಿಡ್ತು ಅತ್ಲಾಗೆ. ಆಮೇಲೆ ನೋಡ್ತೀವಿ ಎರಡು ಸಿಂಗಲ್ ಬಂತು, ಅದಾದ್ಮೇಲೆ ಎರಡು ಕಂಟಿನ್ಯೂಸ್ ಗಿ ಫೋರ್ ಕೊಟ್ರು ನೋಡಿ. ಫುಲ್ ಮ್ಯಾಚ್ ಟರ್ನ್ ಆಗಿ ಡಿ ಸಿ ನ ಪುಡಿ ಪುಡಿ ಮಾಡಿರುವಂತದ್ದು. ಪಾಪ ಡಿ ಸಿ ಅವ್ರ ಅದ್ ಏನ್ ಕರ್ಮ ಮಾಡಿದ್ರ ಗೊತ್ತಿಲ್ಲ ಗುರು. ನಾಲ್ಕು ಸಲಿ ಫೈನಲ್ ಗೆ ಬಂದ್ರು, ನಾಲ್ಕು ಸಲಿ ಕೂಡ ಸೋತ್ರು. ನಿಜವಾಗ್ಲೂ ಒಂಥರ ಬೇಜಾರಿನ ಸಂಗತಿ ಅವರಿಗೆ. ಅದಾದ್ಮೇಲೆ ವಿಷಯ ಏನಂದ್ರೆ ರಾಧಾ ಯಾದವ್ ಲಾಸ್ಟ್ ಒಂದು ಫೋರ್ ಹೊಡೆದ್ರಲ್ಲಪ್ಪ, ಆ ವಿಷಯದಲ್ಲಿ ಹೇಟರ್ಸ್ ಗಳು ಫೇಕ್ ಅನ್ನ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಮಾಡ್ತಿದ್ರೆ. ಅಂದ್ರೆ ಲಾಸ್ಟ್ ಒಂದು ಫೋರ್ ಹೊಡೆದ್ರಲ್ಲ ಅದು ಸ್ಟಂಪಿಗೆ ತಾಗಿದೆ.
ಯಾವ ತರ ಇದನ್ನ ಫೋರ್ ಕೊಟ್ರು, ಯಾವ ತರ ಇದನ್ನ ವಿನ್ನಿಂಗ್ ಡಿಕ್ಲೇರ್ ನ ಮಾಡಿದ್ರು ಅಂತ ಬಹಳ ಈಗ ಹೇಟರ್ಸ್ ಗಳು ನ್ಯೂಸ್ ಅನ್ನ ಸ್ಪ್ರೆಡ್ ಕೂಡ ಮಾಡ್ತಿರುವಂತದ್ದು. ಆದ್ರೆ ನನ್ನ ವಿಡಿಯೋನಲ್ಲಿ ಪ್ಲೇ ಮಾಡಕ್ಕಾಗೋದಿಲ್ಲ. ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ತು ಅನ್ನೋ ಚೆಕ್ ಕೂಡ ಮಾಡಿ. ನಾನು ವಿಡಿಯೋ ಪ್ಲೇ ಮಾಡಿದೆ ಅಂದ್ರೆ ಯೂಟ್ಯೂಬರ್ ವಿಡಿಯೋನ ದೇವ್ರು ಮಾಡಿ ಆಚೆಗೆ ಹಾಕ್ಬಿಡ್ತಾರೆ. ಹಾಗಾಗಿ ಜಸ್ಟ್ ಇಮೇಜಸ್ ಅನ್ನ ಹಾಕ್ತೀನಿ, ಚೆಕ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ವಿಕೆಟ್ ಕೀಪರ್ ನ ಕೈ ತಾಗಿರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಬಟ್ ಹೇಟರ್ಸ್ ಗಳು ಏನ್ ಸ್ಪ್ರೆಡ್ ಮಾಡ್ತಿದಾರೆ ಅಂದ್ರೆ ರಾಧಾ ಯಾದವ್ನ ಬ್ಯಾಟು ಆ ಒಂದು ಸ್ಟಂಪ್ ತಾಗಿದೆ, ಹಾಗಾಗಿ ಇದು ರಾಧಾ ಯಾದವ್ ಔಟ್, ಇದು ಫೋರ್ ಕೂಡ ಇಲ್ಲ, ಆರ್ ಸಿ ಬಿ ಸೋತಿದೆ, ಫುಲ್ ಫಿಕ್ಸಿಂಗ್ ಮಾಡ್ಕೊಂಡ್ಬಿಟ್ಟಿದೆ, ಹಾಗೆ ಹೀಗೆ ಅಂತ ಬಹಳ ನ್ಯೂಸ್ ಅನ್ನ ಕೂಡ ಸ್ಪ್ರೆಡ್ ಮಾಡ್ತಿದ್ದಾರೆ. ಹೇಟರ್ಸ್ ಗಳು ಮಾಡೋದ್ ಮಾಡ್ತೀರಾ, ಸ್ವಲ್ಪ ಚೆನ್ನಾಗಿ ಎಡಿಟ್ ಅನ್ನ ಮಾಡ್ರೋ ಮಾರ್ಯ. ಈಗ ಎ ಐ ಕೂಡ ಇದೆ, ಎ ಏನಾದ್ರು ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಎಡಿಟ್ ಮಾಡಕ್ ಬರಲ್ಲ ಅಂದ್ರೆ ಏನು ಅಂತ ಗೊತ್ತಾಗಲ್ಲ. ಅಲ್ಲಿ ಫೀಲ್ಡ್ ಅಲ್ಲೆಲ್ಲ ಕೂತಿರೋರೇನು ಮಂಗ್ನನ್ ಮಕ್ಳು ಅನ್ಕೊಂಡಿದೀರಾ? ಈಗ ಯಾವುದೇ ಬೌಲರ್ ಫೀಲ್ಡ್ ಅಲ್ಲಿ ಬಾಲ್ ನ ಥ್ರೋ ಮಾಡಿದ್ರು ಅಂದ್ರೆ ಇನ್ನೊಂದ್ಸಲಿ ರೀಕ್ಯಾಪ್ ಮಾಡಿ ನೋಡಕ್ಕೆ ಒಂದು ಟೀಮ್ ಇರುತ್ತೆ, ಅದು ನೋ ಬಾಲ ಗುಡ್ ಬಾಲ ಅಂತ. ಅಂತದ್ರಲ್ಲಿ ಅಷ್ಟು ಕ್ಲಿಯರ್ ಆಗಿ ಕಾಣ್ತದೆ, ಅಷ್ಟು ಗೊತ್ತಾಗಲ್ವಾ? ಅಹ್, ಎಲ್ಲಿಂದ ಬರ್ತೀರಾ ಏನಪ್ಪಾ? ಸೊ ನಿಮಗೆ ಏನೇ ಮಾಡಿದ್ರು ಆರ್ ಸಿ ಬಿ ಏನು ಕೂಡ ಅಲ್ಲಾಡ್ಸಕ್ಕಾಗಲ್ಲ, ಕಿತ್ಕೊಳಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಎರಡನೇ ಸಲ ಕಪ್ಪು ವಿನ್ ಆಗಿರೋರು ನಾವೇ ಗುರು. ಸೊ ಹಾಗಾಗಿ ಹೇಳಲೇಬೇಕು ಜೈ ಆರ್ ಸಿ ಬಿ ಅಂತ. ಸೊ ಆಕ್ಚುಲಿ ನ್ಯೂಸ್ ಸ್ಪ್ರೆಡ್ ಆಗ್ತಿದಿಲ್ಲ, ಅದು ಕಂಪ್ಲೀಟ್ ಫೇಕ್ ಕೂಡ ಆಗಿದೆ. ಯಾವ್ದೇ ಫಿಕ್ಸಿಂಗ್ ಇಲ್ಲ, ಏನ್ ಕರ್ಮಾನು ಇಲ್ಲ ಗುರು. ಅದು ನೀವು ಕ್ಲಿಯರ್ ಆಗಿ ಇನ್ನೊಂದ್ಸಲಿ ಅಬ್ಸರ್ವ್ ಮಾಡಿ. ಗೊತ್ತಾಗ್ಲಿಲ್ಲ ಅಂದ್ರೆ ಕೀಪರ್ ನ ಹ್ಯಾಂಡ್ ಆ ಸ್ಟಂಪಿಗೆ ತಾಗಿರೋದು ಬೈ ಮಿಸ್ ಆಗಿ. ಸೊ ತುಂಬಾ ಜನ ಹೇಟರ್ಸ್ ಗಳು ರಾಧಾನ ಬ್ಯಾಟ್ ಸ್ಟಂಪಿಗೆ ತಾಕ್ತು ಅಂತ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಾ ಇದಾರೆ. ಸೊ ಈ ವಿಷಯದ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡಕ್ಕಿತ್ತು. I hope ಎಲ್ರಿಗೂ ನಿಮ್ಗೆ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಮತ್ತೆ ಇನ್ನೊಂದು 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 ಸರಿ ಹೇಳೋದ್ ಮರ್ತ್ಬಿಟ್ಟೆ. ಹೇಟರ್ಸ್ ಗೆ ಒಂದು ಲೈನ್ ಅಲ್ಲಿ ಏನಾದ್ರು ಹೇಳ್ತೀರಾ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಕಾಮೆಂಟಿಗೆ ಹಾಕ್ಬಿಡಿ, ನಾನು ತಿಳ್ಕೊಳಕ್ ರೆಡಿ ಇರ್ತೀನಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹೊಡಿರೋದು ಲೈಕ್ ಅನ್ನ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ, ಜೈ ಆರ್ ಸಿ ಬಿ.